ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಶುಕ್ರ ಗ್ರಹದ ಬಗ್ಗೆ ದ್ವಾದಶ ಫಲಗಳನ್ನು ನಾವು ನೋಡೋಣ, ಗೋಚಾರ ಫಲಗಳನ್ನು ನೋಡೋಣ. ಯಾವ ಯಾವ ರಾಶಿಗಳಿಗೆ ಏನೇನು ಫಲ, ಯಾವ ಯಾವ ಲಗ್ನಗಳಿಗೆ ಏನೇನು ಫಲ ಅಂತ ನೋಡೋಣ. ಆಗಸ್ಟ್ 21ರಿಂದ ಸೆಪ್ಟೆಂಬರ್ 15ರವರೆಗೆ ಶುಕ್ರಗ್ರಹ ಕರ್ಕಾಟಕ ರಾಶಿಯಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಯಾವ್ಯಾವ ಲಗ್ನಗಳಿಗೆ, ಯಾವ್ಯಾವ ರಾಶಿಗಳಿಗೆ ಏನೇನು ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡಬಹುದು ನೀವು ಅನ್ನೋದನ್ನು ನೋಡೋಣ. ಹಾಗೆ ಒಳ್ಳೆ ಫಲ ಹಾಗೆ ಕೆಟ್ಟ ಫಲ ಎರಡೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ತುಂಬಾ ಏನು ಅಂತ ಒಂದು ಕಾಂಪ್ಲಿಕೇಶನ್ ಆದಂತಹ, ತುಂಬ ಕಷ್ಟವಾದಂತಹ ಫಲ ಯಾವುದೂ ಇಲ್ಲ. ಸಿಂಹ ಲಗ್ನದವರು ಒಂದು ಎಚ್ಚರವನ್ನು ವಹಿಸಿದರೆ ಸಾಕು. ಹಾಗಾದರೆ ಬನ್ನಿ ನಾವು ವಿಡಿಯೋವನ್ನು ನೋಡೋಣ. ಮೇಷ ಲಗ್ನದವರಿಗೆ ಯಾವ ರೀತಿಯ ಶುಕ್ರನ ಫಲ ಇರುತ್ತೆ ಅಂತ ನೋಡೋದಾದರೆ, ಹಣಕಾಸು ಚೆನ್ನಾಗಿ ಹರಿದು ಬರುತ್ತೆ. ಅದರಿಂದ ನೀವು ಅಥವಾ ನೀವು ಕೂಡಿಟ್ಟ ಹಣದಿಂದ ನೀವು ಪ್ರಾಪರ್ಟಿ ಅಥವಾ ಒಂದು ವೆಹಿಕಲನ್ನು ಪರ್ಚೇಸ್ ಮಾಡುವಂಥದ್ದು, ಮನೆ ಪರ್ಚೇಸ್ ಮಾಡುವಂಥದ್ದು, ಇವುಗಳಿಗೆ ಎಲ್ಲ ಹಣ ವಿನಿಯೋಗ ಮಾಡ್ತೀರಿ. ತುಂಬ ಚೆನ್ನಾಗಿದೆ. ಎಜುಕೇಷನ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಮದುವೆ ಜೀವನದಲ್ಲೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ವೃಷಭ ಲಗ್ನದವರಿಗೆ ಎಫರ್ಟ್ ಹಾಕಬೇಕಾಗುತ್ತೆ ಕೆಲಸದ ಕಾರ್ಯಗಳಲ್ಲಿ. ತುಂಬ ಎಫರ್ಟನ್ನು ಹಾಕಿದರೆ ನಿಮಗೆ ಹಣಕಾಸು ಉತ್ತಮವಾಗಿರುತ್ತೆ. ಮಿಥುನ ಲಗ್ನದವರಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ತಿನ್ನುವಂತಹ ಲಕ್ಸುರಿ ಫುಡ್ಗಳು, ಅಂದರೆ ಒಳ್ಳೆ ಒಳ್ಳೆ ಫುಡ್ಗಳು, ವೆರೈಟಿ ವೆರೈಟಿ ಎಲ್ಲ ಸಿಗಬಹುದು ನಿಮಗೆ. ಆದರೆ ಅದರಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗೋದನ್ನು ನೀವು ತಪ್ಪಿಸಬೇಕಾಗುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗುತ್ತೆ. ಹಾಗೆ ಹಣಕಾಸನ್ನು ತಿನ್ನುವಂಥ ವಿಷಯಗಳಿಗೆ ಸ್ವಲ್ಪ ಖರ್ಚು ಮಾಡ್ಬೋದು. ಹಾಗೆ ಬಟ್ಟೆ ಬರೆಗಳಿಗೆ, ಅದಕ್ಕೆ ಅದನ್ನು ತೆಗೆದುಕೊಳ್ಳುವಂತಹ ವಿಷಯಗಳಿಗೆ ಯೂಸ್ ಮಾಡ್ಬೋದು. ಹಾಗೆ ಔಷಧಿ ಉಪಚಾರಗಳಿಗೆ ಸ್ವಲ್ಪ ಖರ್ಚು ಮಾಡ್ಬೋದು ಹಣವನ್ನು. ಕರ್ಕಾಟಕ ಲಗ್ನದವರು ನಿಮ್ಮ ಸ್ವಂತ ಒಂದು ಬುದ್ಧಿಯನ್ನು ಉಪಯೋಗಿಸ್ಕೊಂಡು, ಸೆಲ್ಫ್ ಎಫರ್ಟನ್ನು ಹಾಕ್ಕೊಂಡು ನೀವು ನಿಮ್ಮ ಮನೆಗೆ ಏನೇನು ವಸ್ತುಗಳು ಬೇಕೋ ಅಥವಾ ಮನೆ ಯಾವ ರೀತಿ ಇರಬೇಕು ಅಂತ ನೀವು ಕನಸು ಕಾಣ್ತೀರೋ ಅಥವಾ ವೆಹಿಕಲ್ಗಳಿಗೆ ಖರ್ಚನ್ನು ಮಾಡ್ಬೋದು. ಅಥವಾ ನೀವು ಖರ್ಚು ಮಾಡೋದಂತ ಹೇಳಲ್ಲ, ಅದನ್ನು ನೀವು ಆ ಚಿಂತನೆಗಳಿಗೆ ಉಪಯೋಗಿಸ್ಕೊಳ್ಬಹುದು ಈ ಒಂದು ಸಮಯಗಳನ್ನು. ಅದಕ್ಕಾಗಿ ನೀವು ವಿನಿಯೋಗಿಸ್ತೀರ, ಅದರಿಂದ ಲಾಭ ಇದೆ. ನಿಮ್ಮ ಯೋಚನೆಗಳನ್ನು ಉಪಯೋಗಿಸ್ಕೊಂಡು ನೀವೇನೇನು ಕೆಲಸ ಮಾಡ್ತೀರೋ ಅದರಿಂದ ನಿಮಗೆ ಲಾಭ ಇದೆ ಅಂತ ಹೇಳ್ಬೋದು. ಹಾಗೆ ಎಜುಕೇಷನ್ ವೈಸ್ ಕೂಡ ಚೆನ್ನಾಗಿದೆ, ಲಾಭ ಇದೆ. ಎಲ್ಲ ವಿಷಯಗಳಲ್ಲೂ ಒಳ್ಳೆಯದೇ ಇದೆ, ಎಲ್ಲ ವಿಷಯಗಳಲ್ಲೂ ಒಳ್ಳೆಯದೇ ಇದೆ. ಆದರೆ ಮದುವೆ ಜೀವನದಲ್ಲಿ ಸ್ವಲ್ಪ ನೀವು ಏಕಾಂಗಿತನ, ಒಂಟಿತನ ಅಂತ ಅನ್ನಿಸ್ಬಹುದು. ಆದರೆ ಅದು ಸ್ವಲ್ಪ ಸಮಯ, ಮತ್ತೆ ಸರಿಯಾಗುತ್ತೆ. ಹಾಗೆ ಸಿಂಹ ಲಗ್ನದವರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಏನಾದರೂ ಡಾಕ್ಯುಮೆಂಟ್ ಏನಾದರೂ ಇದ್ದರೆ ಅದನ್ನು ಕಳ್ಕೊಳ್ಳುವಂತಹ ಪ್ರಮೇಯ ಬರ್ಬೋದು, ಅಥವಾ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗತ್ತೆ. ಸರೌಂಡಿಂಗಲ್ಲಿ ಯಾರಾದರೂ ವ್ಯಕ್ತಿಗಳಿಂದ ಅಥವಾ ಹೆಣ್ಣು ಮಕ್ಕಳಿಂದ ಅಥವಾ ಲೇಡೀಸ್ಗಳಿಂದ ನಿಮಗೇನಾದರೂ ಸಮಸ್ಯೆಗಳು ಆಗಬಹುದು.
ಏನಾದರೂ ನೀವು ವಸ್ತುಗಳನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ, ಲಾಸ್ ಆಗುವಂಥದ್ದು ಸ್ವಲ್ಪ ತೋರಿಸುತ್ತೆ. ಮದುವೆ ಜೀವನದಲ್ಲೂ ಸ್ವಲ್ಪ ಮಾತುಕತೆಯಿಂದ ಸ್ವಲ್ಪ ಅದು ಗಲಾಟೆ ಘರ್ಷಣೆಗೆ ಹೋಗುವಂಥದ್ದು ಅಥವಾ ಸ್ವಲ್ಪ ಸಪರೇಷನ್ ಅನ್ನುವಂಥದ್ದನ್ನು ತೋರಿಸುತ್ತೆ ಸಿಂಹ ಲಗ್ನದವರಿಗೆ. ಇದನ್ನು ಸ್ವಲ್ಪ ನೀವು ಜಾಗ್ರತೆ ಮಾಡ್ಕೋಬೇಕಾಗುತ್ತೆ. ಹಾಗೆ ಕನ್ಯಾ ಲಗ್ನದವರಿಗೆ ತುಂಬಾ ಚೆನ್ನಾಗಿದೆ ಈ ಒಂದು ಸಂದರ್ಭ. ಎಲ್ಲ ವಿಷಯಗಳಲ್ಲೂ ಲಾಭವಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ತುಲಾ ಲಗ್ನದವರಿಗೆ ಏನಾದರೂ ಕ್ರಿಯೇಟಿವಿಟಿಯಾಗಿ ನೀವು ಹೊಸ ಹೊಸ ಸಂಶೋಧನೆಗಳನ್ನು ಮಾಡ್ತಾ ಇರ್ಬೋದು. ಅಂದರೆ ನಿಮ್ಮಷ್ಟಕ್ಕೆ ನೀವು ಏನಾದರೂ ಒಳ್ಳೆ ಒಳ್ಳೆ ವಿಷಯಗಳನ್ನು, ನಿಮ್ಮ ಐಡಿಯಾಗೆ ಬಂದಿರುವಂತಹ ವಸ್ತುಗಳನ್ನು ನೀವು ಇನೋವೇಷನ್ ಮಾಡ್ಬೋದು. ಅಥವಾ ಕಲಿಕೆಗಾಗಿ, ಅಂದರೆ ಕೆಲವೊಂದು ಸಿಂಪಲ್ ಆಗಿರುತ್ತೆ, ಆದರೆ ನೀವೇ ಅದನ್ನು ಸಂಶೋಧನೆ ಮಾಡಿರ್ತೀರಿ. ಏನೇ ಒಂದು ವಸ್ತುಗಳಾಗಿರ್ಬೋದು, ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸುವಂಥದ್ದು, ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವಂಥದ್ದು, ಇವುಗಳಲ್ಲಿ ನಿಮಗೆ ಸ್ವಲ್ಪ ಮೈಂಡ್ ನೀವು ಇದಕ್ಕಾಗಿ ಉಪಯೋಗಿಸ್ಕೊಳ್ತೀರಿ. ಹಾಗೆ ಎಜುಕೇಷನ್ ವೈಸ್ ಕೂಡ ಸ್ವಲ್ಪ ಡೀಪ್ ಸ್ಟಡೀಸ್ ಅನ್ನೋದು ನಿಮಗೆ ಆಗುತ್ತೆ. ಸ್ವಲ್ಪ ಒಳಹೊಕ್ಕು ನೀವು ಅದನ್ನು ಸೀಕ್ರೆಟ್ಗಳನ್ನು ತಿಳ್ಕೊಳ್ಳೋದು, ಓದುವುದು, ಅಥವಾ ಏನಾದರೂ ವಸ್ತುಗಳನ್ನು ಅದರ ಬಗ್ಗೆ ತಿಳ್ಕೊಂಡು ಆಳವಾಗಿ ಅರ್ಥಕೊಂಡು ಅದನ್ನು ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು ಈ ಒಂದು ಸಂದರ್ಭಗಳಲ್ಲಿ ಆಗುತ್ತೆ. ತುಲಾ ಲಗ್ನದವರಿಗೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಹಾಗೆ ಕ್ರಿಯೇಟಿವಿಟಿಯಿಂದ ನೀವೆಷ್ಟು ಕ್ರಿಯೇಟಿವ್ ಆಗಿ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ತಾ ಹೋಗ್ತೀರಿ, ಆಧ್ಯಾತ್ಮಿಕ ಆಗಿರಬಹುದು, ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಳ್ಳೋದಾಗಿರ್ಬೋದು, ಅಥವಾ ಒಂದು ವಿದ್ಯೆಯಲ್ಲಿ ಕೂಡ ತುಂಬ ಒಳಹೊಕ್ಕು ಆಳವಾದ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದಾಗಿರ್ಬೋದು. ಇದು ಯಾಕೆ ಹೀಗೆ, ಏನು ಎತ್ತ ಅಂತ ವಿಚಾರವನ್ನು ಮಾಡ್ತಾ ತುಂಬ ಡೀಪ್ ಸೀಕ್ರೆಟ್ಗಳನ್ನು ಕಲಿಯುವಂಥದ್ದಾಗಿರ್ಬೋದು. ಇದರಲ್ಲಿ ನೀವು ತೊಡಗಿಕೊಂಡಾಗ ನಿಮಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ. ಹಾಗೆ ವೃಶ್ಚಿಕ ಲಗ್ನದವರಿಗೆ ಏನಾದರೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಹಿರಿಯರಿಂದ ಬಗೆಹರಿಯುತ್ತೆ, ಎಲ್ಲರ ಸಪೋರ್ಟ್ ಸಿಗುತ್ತೆ. ಕೆಲವೊಂದು ಏನೇ ಒಂದು ವಿಷಯ ಇರಲಿ, ನಿಮಗೆ ಹಿರಿಯರಿಂದ ಸಪೋರ್ಟ್ ಅನ್ನೋದು ಸಿಗುತ್ತೆ, ಬೆಂಬಲ ಸಿಗುತ್ತೆ. ಹಾಗೆ ದೈವಬಲ ಅನ್ನೋದು ಜಾಸ್ತಿ ಆಗುತ್ತೆ. ದೇವಿಯ ಆಶೀರ್ವಾದ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗುತ್ತೆ. ಧನು ಲಗ್ನದವರಿಗೆ ಸ್ವಲ್ಪ ಚಿಂತನೆಗಳಲ್ಲಿ, ನಿಮ್ಮ ಚಿಂತನೆಗಳಲ್ಲಿ ಸ್ವಲ್ಪ ವಿಭಿನ್ನವಾಗಿ ನೀವು ಚಿಂತನೆಯನ್ನು ಮಾಡಬಹುದು. ಹಾಗೆ ಆಳವಾದ ಜ್ಞಾನವನ್ನು ಪಡ್ಕೋಬಹುದು. ಆಧ್ಯಾತ್ಮಿಕವಾಗಿ ನೀವು ಬದಲಾವಣೆಗಳನ್ನು ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಬಹುದು. ಧ್ಯಾನ, ಜಪ, ತಪ ಇವುಗಳಲ್ಲೆಲ್ಲ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಮುಖಾಂತರ ಪೀಸ್ ಆಫ್ ಮೈಂಡ್ ಅಥವಾ ಒಂದು ನೆಮ್ಮದಿ ಅಥವಾ ಒಂದು ಟ್ರಾನ್ಸ್ಫಾರ್ಮೇಷನ್ ಅಂತ ಏನು ಹೇಳ್ತೀವಿ, ನಿಮ್ಮಲ್ಲಿ ನೀವು ಬದಲಾವಣೆಯನ್ನು ಕಾಣ್ತಾ ಹೋಗೋದಕ್ಕೆ ಇದು ನಿಮಗೆ ಒಳ್ಳೆಯ ಒಂದು ಸಮಯ ಆಗುತ್ತೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒಳ್ಳೆಯ ಒಂದು ಡೀಪ್ ಆದ ಆಳವಾದ ಜ್ಞಾನವನ್ನು ನೀವು ಪಡೆದು ಅದರಿಂದ ನಿಮಗೆ ಲಾಭ ಸಿಗುತ್ತೆ.
ಮಕರ ಲಗ್ನದವರಿಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಇರುಸು ಮುರುಸು ಅಥವಾ ಏನಾದರೂ ಗಲಾಟೆ ಘರ್ಷಣೆಗಳು ಕಂಡು ಬರ್ಬೋದು. ಇದನ್ನು ನೀವು ಸ್ವಲ್ಪ ಮೇಂಟೈನ್ ಮಾಡಬೇಕಾಗತ್ತೆ. ಮಕರ ಲಗ್ನದವರಿಗೆ ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಎಲ್ಲ ವಿಷಯಗಳಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಮದುವೆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಸ್ವಲ್ಪ ಘರ್ಷಣೆ, ಗಲಾಟೆ ಇವುಗಳಿಂದ ಸ್ವಲ್ಪ ತಪ್ಪಿಸ್ಕೊಳ್ಬೇಕಾಗುತ್ತೆ. ನಾನು ನನ್ನದು ಅನ್ನೋದು ಸ್ವಲ್ಪ ಕಡಿಮೆ ಮಾಡಿಕೊಂಡಾಗ ಎಲ್ಲವೂ ಸರಿಯಾಗುತ್ತೆ. ಕುಂಭ ಲಗ್ನದವರಿಗೆ ಸ್ವಲ್ಪ ಸಮಸ್ಯೆ ಅನ್ನೋದು ಮದುವೆ ಜೀವನದಲ್ಲಿ ಮಾತ್ರ. ಆದರೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ಆಗಿರ್ಬೋದು ಸಮಸ್ಯೆಗಳಿಲ್ಲ, ಆದರೆ ಶತ್ರುತ್ವ ಕ್ರಿಯೇಟ್ ಆಗ್ಬೋದು. ಅದನ್ನು ನೀವು ಸ್ವಲ್ಪ ತಪ್ಪಿಸ್ಕೊಳ್ಬೇಕಾಗತ್ತೆ. ಕುಂಭರಾಶಿಯವರಿಗೆ, ಕುಂಭ ಲಗ್ನದವರಿಗೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ಮದುವೆ ಜೀವನದಲ್ಲಿ ಏನಾದರೂ ಗಲಾಟೆ, ಘರ್ಷಣೆಗಳು, ಸಪರೇಷನ್ ಇವುಗಳೆಲ್ಲ ಕಂಡುಬರುತ್ತೆ. ಸ್ವಲ್ಪ ನೀವು ಎಚ್ಚರಿಕೆ ವಹಿಸಬೇಕಾಗತ್ತೆ. ಆದರೆ ಯಾವುದೇ ತುಂಬ ಅಪಾಯಕಾರಿ ಸನ್ನಿವೇಶಗಳೇನೂ ಕಂಡುಬರೋದಿಲ್ಲ. ಸ್ವಲ್ಪ ನೀವು ನಿಮ್ಮ ಕೈಯಲ್ಲಿ, ನಿಮ್ಮ ಜಾಗೃತಿಯಲ್ಲಿ ನೀವಿದ್ದರೆ ಎಲ್ಲವೂ ಸರಿಯಾಗುತ್ತೆ. ಹಾಗೆ ಮೀನ ಲಗ್ನದವರಿಗೆ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಚೀಟಿಂಗ್ ಆಗೋದು ಅಥವಾ ಕಮಿಷನ್ನಲ್ಲಿ ಏನಾದರೂ ಲಾಸ್ ಆಗೋದು, ಇದೆಲ್ಲ ಕಂಡುಬರುತ್ತೆ. ಹಾಗೆ ಮದುವೆ ಜೀವನದಲ್ಲೂ ಸ್ವಲ್ಪ ಸಮಸ್ಯೆ ಅನ್ನೋದು, ಮಾತುಕತೆಯಿಂದ ಸ್ವಲ್ಪ ಸಮಸ್ಯೆ ಅನ್ನೋದು ಬರುತ್ತೆ. ಸ್ವಲ್ಪ ಎಚ್ಚರವನ್ನು ವಹಿಸಬೇಕಾಗುತ್ತೆ. ಮಾತುಕತೆ ಅಥವಾ ಚರ್ಚೆ ಏನಾದರೂ ಮಾಡ್ತಾ ಇದ್ದರೆ ಅದರಲ್ಲಿ ನಿಮಗೆ ಸಮಸ್ಯೆ ಅನ್ನೋದು ಬರಬಹುದು. ಅದಕ್ಕಾಗಿ ಯಾರಿಗೆಲ್ಲ ಸಮಸ್ಯೆ ಅಂತ ಕಂಡು ಬರುತ್ತೆ ನಿಮ್ಮ ಜಾತಕದಲ್ಲಿ, ಶುಕ್ರ ಗ್ರಹ ಜಾತಕದಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಮಾತ್ರ ಈ ಸಮಸ್ಯೆಗಳು, ಇಲ್ಲ ಅಂತ ಹೇಳಿದರೆ ನಿಮಗೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಯಾರಿಗೆಲ್ಲ ಸಮಸ್ಯೆ ಅಂತ ಇದೆ, ನೀವು ಅವರೆಕಾಳುಗಳನ್ನು ದಾನ ಕೊಡ್ಬೋದು, ಮಲ್ಲಿಗೆಯನ್ನು ಕೊಡ್ಬೋದು, ಅಥವಾ ಒಂದು ಕಲ್ಲು ಸಕ್ಕರೆಯನ್ನು, ಬಿಳಿ ಕಲ್ಲು ಸಕ್ಕರೆಯನ್ನು ಕೊಡಬಹುದು. ಹಾಗೆ ಹೆಣ್ಣು ಮಕ್ಕಳಿಗೆ, ಮುತ್ತೈದೆಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಏನಾದರೂ ಸಿಹಿ ತಿಂಡಿಗಳನ್ನು ಅಥವಾ ಅಲಂಕಾರಿಕ ವಸ್ತುಗಳನ್ನು ನೀವು ದಾನವಾಗಿ ಕೊಡಬಹುದು. ಇವುಗಳಿಂದ ನಿಮಗೆ ಸ್ವಲ್ಪ ಶುಕ್ರನ ನೆಗೆಟಿವಿಟಿ ಯಾರಿಗೆಲ್ಲ ಹೇಳಿದ್ದೀನಿ, ತುಂಬ ನೆಗೆಟಿವಿಟಿ ಅಂತ ಯಾರಿಗೂ ಇಲ್ಲ, ಸಿಂಹ ಲಗ್ನಕ್ಕೆ ಮಾತ್ರ ಅದು ನಿಮಗೆ ಸ್ವಲ್ಪ ಪರಿಹಾರವಾಗುತ್ತೆ. ಹಾಗೆ ಅಷ್ಟೇನು ತುಂಬ ಲಾಂಗ್ ಟರ್ಮ್ ಇಲ್ಲ ಅಲ್ವಾ? ಸೊ ಸೆಪ್ಟೆಂಬರ್ 15ರವರೆಗೆ ಮಾತ್ರ. ಸೊ ಅಲ್ಲಿಂದ ಮುಂದಕ್ಕೆ ಮತ್ತೆ ಗ್ರಹ ಚೇಂಜ್ ಆಗೋದ್ರಿಂದ ಸ್ವಲ್ಪ ಲಿಮಿಟೆಡ್ ಪೀರಿಯಡ್ನಲ್ಲಿ ಏನಾದರೂ ಒಳ್ಳೆಯ ವಿಷಯಗಳು ಯಾವುದೆಲ್ಲ ಹೇಳಿದ್ದೀನಿ ಅದನ್ನೆಲ್ಲ ಪಡ್ಕೊಳ್ಳೋಕ್ಕೆ ನೀವು ಉಪಯೋಗಿಸ್ಕೊಳ್ಬೋದು. ಹಾಗೆ ಕೆಟ್ಟ ವಿಷಯಗಳು ಯಾವುದೆಲ್ಲ ಹೇಳಿದ್ದೀನಿ ಅದನ್ನು ನೀವು ಅವಾಯ್ಡ್ ಮಾಡೋಕ್ಕೆ ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಕ್ರ ಗ್ರಹ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಹಾಗೆ ದೇವಿ ದೇವತೆ ಇವುಗಳೆಲ್ಲ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇವುಗಳಲ್ಲಿ ಎಲ್ಲವನ್ನು ನೀವು ಅಳವಡಿಸಿಕೊಂಡಾಗ, ಏನೆಲ್ಲ ಅಂಶಗಳು ನಾನು ಹೇಳಿದ್ನೋ ಅದನ್ನೆಲ್ಲ ನೀವು ಅಳವಡಿಸಿಕೊಂಡಾಗ ನಿಮ್ಮ ಪ್ರಾಸ್ಪೆರಿಟಿ ಅಥವಾ ನಿಮ್ಮ ಅಬಂಡೆನ್ಸ್ ಅಥವಾ ನಿಮ್ಮ ಲಕ್ಸುರಿತನ ಎಲ್ಲವೂ ನಿಮಗೆ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾಗೆ ಏನೆಲ್ಲ ನಿಮ್ಮ ಹತ್ರ ನೆಗೆಟಿವಿಟಿ ಇದೆ, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋರಿಗೆ ನೀವು ಇದನ್ನು ಸ್ವಲ್ಪ ದಾನ ಮಾಡುವುದರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಶುಕ್ರಗ್ರಹ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ನಿಮಗೆ ಜೀವನದಲ್ಲಿ ತುಂಬ ಸಕ್ಸಸ್ಸನ್ನು ಕೊಡಲಿ ಅಂತ ಹೇಳ್ತಾ, ಮದುವೆ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಸಮಸ್ಯೆಗಳು ಬರದೇ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.